ಇಷ್ಟು ದೊಡ್ಡದು ಒಂದು ಟಿವಿ ಏನಾದ್ರು ನೀವು ಬೈ ಮಾಡ್ತೀನಿ ಅಂದ್ರೆ ನಿಮಗೆ 1.5 ಲಕ್ಷ 2 ಲಕ್ಷ ರೂಪಾಯಿ ಇರುತ್ತೆ. ಬಟ್ ನೀವೇನಾದ್ರೂ ಕಡಿಮೆ ದುಡ್ಡಲ್ಲಿ ಒಂದು ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡಕ್ ಆಸೆ ಪಡೋರ್ಗೆ ಈ ಒಂದು Projectr ನಿಮಗೆ ಹೇಳಿ ಮಾಡಿಸ್ತಾ ಹೋಗ್ತಾರೆ ಇದೆ. Just 13,000. Welcome back to Gadget World Kannada. ನೀವೇನೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇವತ್ತು ನಿಮಗೋಸ್ಕರ ಒಂದು X1 ಅನ್ನೋ ಒಂದು Projectr ನನ್ನ ಹತ್ರ ಇರುವಂತದ್ದು. ಇದರ ಮೇನ್ ಅಡ್ವಾಂಟೇಜ್ ಬಂದ್ಬಿಟ್ಟು ನಿಮಗೆ ಸುಮಾರು ಜನ ಕೇಳ್ತಾ ಇದ್ರೆ ಏನಪ್ಪಾ ಅಂದ್ರೆ, ಸರ್ ನಮಗೆ Netive 4K ಯಾವ್ದಾದ್ರು ಒಂದು Projectr ಇದೆಯಾ ಸರ್, ಅದು ಕೂಡ ಬಜೆಟ್ ಫ್ರೆಂಡ್ಲಿ ಇರುವಂತ ಒಂದು Projectr ಇದೆಯಾ ಅಂತ ಕೇಳ್ತಾ ಇದ್ರು. ಹೌದು, ಸೊ ನಿಮಗೆಲ್ಲ ಒಂದು ಬಜೆಟ್ ಫ್ರೆಂಡ್ಲಿ ಇರುವಂತ ಮತ್ತೆ ನೇಟಿವೇ ನಿಮಗೆ 4K resolution ಹೊಂದಿರುವಂತ ಒಂದು Projectr ಇವತ್ತು ನನ್ನ ಹತ್ರ ಇರುವಂತದ್ದು. ಸೊ ಇದು ನೀವು ಏನಾದರೂ ನಿಮ್ಮ ಮನೆಯಲ್ಲಿ ಏನಾದರೂ ಥಿಯೇಟರ್ ರೀತಿ ಏನಾದರೂ ನೀವು ಸೆಟಪ್ ಮಾಡ್ಕೋಬೇಕು ಅಂತಂದ್ರೆ, ಸೊ 13,000 ರೂಪಾಯಿ ಬೆಲೆಯಲ್ಲಿ ಒಂದು ಒಳ್ಳೆ ಕ್ವಾಲಿಟಿ Projectr ಅಂತ ಹೇಳ್ಬೋದು. ಅದರಲ್ಲೂ ಮೇನ್ ಅಡ್ವಾಂಟೇಜ್ ಆಪ್ಷನ್ ಏನಪ್ಪಾ ಅಂದ್ರೆ ನೇಟಿವೇ ನಿಮ್ಗೆ ಇದು 4K resolution ಕೊಡುತ್ತೆ. ಅಂದ್ರೆ ನೀವೊಂದು 30, 35,000, 40,000 ಕೊಟ್ಟು ತಗೊಂಡಿರೋ ಪ್ರೊಜೆಕ್ಟರ್ಲ್ಲೂ ನಿಮಗೆ 4K supported ಸಿಗುತ್ತೆ. ಬಟ್ ಈ ಒಂದು ಅಂದ್ರೆ ಓನ್ಲಿ ಈ ಒಂದು ಮಾಡಲಲ್ಲಿ ಮಾತ್ರ ನಿಮಗೆ ನೇಟಿವ್ 4K ಬರುವಂತ ಒಂದು Projectr ನಾನು ಇವತ್ತು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ Projectr ಏನಾದ್ರು ಬೇಕಾದ್ರೆ ಕೆಳಗಡೆ ಬರುವಂತ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಈ ಒಂದು Projectr ನಿಮಗೆ ಕಂಪ್ಲೀಟ್ ಆಗಿ ನಿಮಗೆ ಆಂಡ್ರಾಯ್ಡ್ ಆಪ್ಷನ್ಸ್ ಇರೋದ್ರಿಂದ ಇದರಲ್ಲಿ ನೀವು ಮೊಬೈಲಿಂದನೂ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಹಾಗೆ ನೀವು ಯೂಟ್ಯೂಬ್ ಆಗಿರಲಿ, ಹಾಟ್ಸ್ಟಾರ್ ಆಗಿರಲಿ, ಈ ತರ ಕೆಲವೊಂದಷ್ಟು OTT ಆ್ಯಪ್ಗಳನ್ನು ಕೂಡ ನೋಡ್ಕೋಬಹುದು. ಸೊ ಅಷ್ಟೇ ಅಲ್ಲ, ಇದು ನಿಮಗೆ DTH connections ಕೂಡ ನೀವು ನೋಡಿಕೊಂಡು ದೊಡ್ಡದಾಗಿರೋ ಒಂದು ಸ್ಕ್ರೀನ್ ಅಲ್ಲಿ ನೋಡ್ಬೋದು. ಅಂದ್ರೆ ಇದು ಮ್ಯಾಕ್ಸಿಮಮ್ ನಿಮಗೆ 50 ಇಂಚಸ್ ಇಂದ ನಿಮಗೆ 200 ಇಂಚಸ್ಗಳಷ್ಟು ದೊಡ್ಡದಾಗಿ ಮಾಡ್ಕೊಂಡು ಕೂಡ ನೋಡ್ಕೋಬಹುದು. ಬನ್ನಿ, ಇದು ಕಂಪ್ಲೀಟ್ ಆಗಿ ಇವಾಗ ಅನ್ಬಾಕ್ಸಿಂಗ್ ಮಾಡೋಣ. ಅನ್ಬಾಕ್ಸಿಂಗ್ ಮಾಡೋಕ್ಕಿಂತ ಮುಂಚೆ ಇದೇ ತರದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಕರೆಕ್ಟಾಗಿ ನಾನು ಇವಾಗ ಬಾಕ್ಸ್ನ ಓಪನ್ ಮಾಡ್ತಿದ್ದಂಗೆ ನಿಮಗೆ ಇನ್ನೊಂದು ಬಾಕ್ಸ್ ಸಹ ಇದರಲ್ಲೇ ಕೊಟ್ಟಿರುವಂಥದ್ದು. ಸ್ವಲ್ಪ ಯೂನಿಕ್ ಆದ ಆಪ್ಷನ್ ಅಂತ ಹೇಳ್ಬೋದು. ಅಂದ್ರೆ ನೀವೇನಾದರೂ ಪ್ರೊಜೆಕ್ಟರ್ಗೆ ಎಕ್ಸ್ಟ್ರಾ ಒಂದು ಬ್ಯಾಗ್ ಪರ್ಚೇಸ್ ಮಾಡಲೇಬೇಕಾಗಿಲ್ಲ, ಯಾಕಂದ್ರೆ ಇದೇ ಒಂದು ಆ ಬಾಕ್ಸ್ ಅಲ್ಲಿ ನಿಮಗೆ ಎಕ್ಸ್ಟ್ರಾ ನಿಮಗೆ Projectr ಬಾಕ್ಸ್ ಕೂಡ ನೀಡಿರುವಂಥದ್ದು ಒಂದು ಒಳ್ಳೆ ಕ್ವಾಲಿಟಿಯ ವಿಷಯ ಅಂತ ಹೇಳ್ಬೋದು. ಅದು ಬಿಟ್ಟರೆ ನಿಮಗೆ ಇದನ್ನ ಓಪನ್ ಮಾಡ್ತಿದ್ದಾಗೆ ನೋಡ್ಬೋದು ನೀವು. ಸೊ ಓಪನ್ ಮಾಡ್ತಿದ್ದಾಗೆ ನಿಮಗೆ ಎರಡು 3D glasses ಸಹ ಇದರಲ್ಲೇ ಕೊಟ್ಟಿರುವಂಥದ್ದು. ಸೊ ಅದು ಬಿಟ್ಟರೆ ನಿಮಗೆ ಪ್ರೊಜೆಕ್ಟರ್ನ ಆಕ್ಸೆಸರೀಸ್ ವಿಚಾರಕ್ಕೆ ಬರೋದಾದ್ರೆ ಇದರಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ರಿಮೋಟ್ ಸಹ ಇದರಲ್ಲಿ ಇರುವಂಥದ್ದು. ಅಷ್ಟೇ ಅಲ್ಲ, ನಿಮಗೆ ಮೇನ್ ಅಡ್ವಾಂಟೇಜ್ ಆಪ್ಷನ್ ಅಂದರೆ ಈ ಪ್ರೊಜೆಕ್ಟರಲ್ಲಿ ನಿಮಗೆ ಈ ಒಂದು ರಿಮೋಟಲ್ಲಿ ನಿಮಗೆ ವಾಯ್ಸ್ ಅಸಿಸ್ಟೆಂಟ್ ಆಪ್ಷನ್ಸ್ ಕೂಡ ಇರುವಂಥದ್ದು, ಅದೊಂದು ಯೂನಿಕ್ ಆದ ಆಪ್ಷನ್. ಸೊ ಅದು ಬಿಟ್ಟರೆ ನಿಮಗೆ ಒಂದು ಪವರ್ ಕನೆಕ್ಷನ್ಸ್ ಕೊಡೋಕ್ಕೆ ಒಂದು ಕೇಬಲ್ ಸಹ ಇದರಲ್ಲಿ ಇರುವಂಥದ್ದು. ಅದು ಬಿಟ್ಟರೆ ನಿಮಗೆ HDMI cable ಸಹ ಇದರಲ್ಲಿ ಇರುವಂಥದ್ದು. ಸೊ ನೀವೇನಾದರೂ ಕೇಬಲ್ ಕನೆಕ್ಷನ್ ಮತ್ತು DTH connection ಏನಾದ್ರು ಮಾಡ್ತೀನಿ ಅಂದರೆ ಈ ಕೇಬಲ್ ಒಂದು ಯೂಸ್ ಆಗುವಂಥದ್ದು. ಸೊ ಅದು ಬಿಟ್ಟರೆ ಇದನ್ನ ಸ್ಕ್ರೂ ಒಂದು ಅಡ್ಜಸ್ಟೇಬಲ್ ಒಂದು ಸ್ಕ್ರೂ ಕೂಡ ಕೊಟ್ಟಿರುವಂಥದ್ದು. ಡೈರೆಕ್ಟ್ ಆಗಿ ಪ್ರೊಜೆಕ್ಟರ್ನ ವಿಷಯಕ್ಕೆ ಬರೋದಾದ್ರೆ Projectr ನೋಡ್ಬೋದು, ಒಂಥರ ಯೂನಿಕ್ ಆದ ಡಿಸೈನ್ ನ ಹೊಂದಿರುವಂತ ಒಂದು Projectr ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದು ನಿಮಗೆ ಕೇವಲ 1 kg 600 ಗ್ರಾಮ್ಗಳಷ್ಟು ಈ ಒಂದು Projectr ನಿಮಗೆ ತೂಕನ ಹೊಂದಿದೆ ಅಂತ ಹೇಳ್ಬೋದು. ಅಂದ್ರೆ ನೀವು ಇದನ್ನೆಲ್ಲರೂ ಹೊರಗಡೆ ತಗೊಂಡು ಹೋಗ್ತೀನಿ ಅಂತಂದ್ರೆ ನಿಮಗೆ ತೂಕ ಇರೋ ತರ ಒಂದು ಫೀಲೇ ಆಗಲ್ಲ, ಅಷ್ಟೊಂದು ವೇಟ್ ಲಾಸ್ ಆಗಿರುವಂಥ ಒಂದು Projectr ಅಂದ್ಕೊಳ್ಬೋದು. ಇನ್ನು ಇದರ ಸ್ಪೆಸಿಫಿಕೇಶನ್ ಮತ್ತೆ ಬಿಲ್ಡ್ ಕ್ವಾಲಿಟಿ ವಿಚಾರಕ್ಕೆ ಬರೋದಾದ್ರೆ ಇದೊಂದು ನಿಮಗೆ ABS ಅನ್ನೋ ಒಂದು ಸ್ಟ್ರಾಂಗೆಸ್ಟ್ ಪ್ಲಾಸ್ಟಿಕ್ ಇಂದ ನಿಮಗೆ ಬಿಲ್ಡ್ ಆಗಿರುವಂಥ ಒಂದು Projectr ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದು ನಿಮಗೆ ಕಂಪ್ಲೀಟ್ಲಿ ಆಂಡ್ರಾಯ್ಡ್ 9.0 ಇರೋದ್ರಿಂದ ಕೆಲವೊಂದಷ್ಟು OTT ಆ್ಯಪ್ಗಳನ್ನು ಕೂಡ ಇದರಲ್ಲಿ ನೀವು ಯೂಸ್ ಮಾಡ್ಬೋದು. ಸೊ ಹಾಗೆ ಇದರ ಬ್ರೈಟ್ನೆಸ್ನ ವಿಚಾರಕ್ಕೆ ಬರೋದಾದ್ರೆ ನಿಮಗೆ 7500 ಒಂದು ಲೂಮಿನೆನ್ಸ್ ಹೆವಿ ಒಂದು ಬ್ರೈಟ್ನೆಸ್ನ ಹೊಂದಿದೆ. ಅಂದ್ರೆ ಒಂದು ಲೆವೆಲ್ಗೆ ನೀವೇನಾದ್ರೂ ಒಂದು ಡಾರ್ಕ್ ರೂಮಲ್ಲಿ ಒಂದು ಲೈಟ್ನ ಏನಾದ್ರು ಆಫ್ ಮಾಡಿ ಏನಾದ್ರು ನೋಡ್ತೀನಿ ಅಂತಂದ್ರೆ ನಿಮಗೆ ಸೇಮ್ ಒಂದು ಥಿಯೇಟರ್ ರೀತಿ ಫೀಲ್ ಆಗುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ನಿಮಗೆ ವಾಯ್ಸ್ ಅಸಿಸ್ಟೆಂಟ್ ಕೂಡ ಇರುವಂಥದ್ದು. ಅಂದ್ರೆ ನಿಮ್ಮ ರಿಮೋಟಲ್ಲಿ ನೀವು ವಾಯ್ಸ್ ಅಸಿಸ್ಟೆಂಟ್ ಆನ್ ಮಾಡಿ ನೀವು ಏನಾದ್ರು ಹೇಳಿದ್ರೆ ನಿಮಗೆ ಸೊ ಅಲ್ಲಿ ನಿಮಗೆ ವಾಯ್ಸ್ ಅಸಿಸ್ಟೆಂಟ್ ರೀತಿ ಇದು ಕೆಲಸ ಮಾಡುವಂಥದ್ದು. ಸೊ ಅಷ್ಟೇ ಅಲ್ಲ, ನಿಮಗೆ ಇದು 4K native ನಿಮಗೆ ರೆಸ್ಯುಲೇಷನ್ ಕೊಡುತ್ತೆ. ಒಂದು ಒಳ್ಳೆ ವಿಷಯ ಯಾಕಂತಂದ್ರೆ ನಿಮಗೆ ಬೇರೆ ಬೇರೆ ಪ್ರಾಜೆಕ್ಟ್ಗಳೇನಾಗುತ್ತಪ್ಪ ಅಂದ್ರೆ ಶಾರ್ಪ್ನೆಸ್ಸು ಮತ್ತು ನಿಮಗೆ ಬ್ರೈಟ್ನೆಸ್ ಎಲ್ಲ ಜಾಸ್ತಿ ಇರುತ್ತೆ. ಬಟ್ ನಿಮಗೆ ಯಾವುದೇ ಒಂದು 20, 25,000, 30,000 ಪ್ರಾಜೆಕ್ಟ್ಗಳು ತೊಗೊಂಡ್ರು ನಿಮಗೆ 4K supported ಸಿಗುತ್ತೆ. ಅಂದರೆ ಅದಕ್ಕೆ ಯಾವ್ದಾದ್ರು ಒಂದು ಫೈರ್ ಸ್ಟಿಕ್ ಹಾಕಬೇಕು ಅಥವಾ ನೀವು DTH connection ಮಾಡಿದಾಗ ನಿಮಗೆ 4K quality ಬರುತ್ತೆ. ಈ ಒಂದು ಪ್ರಾಜೆಕ್ಟ್ರಿಗೆ ನೀವು ಯಾವುದೇ ಒಂದು ಕಲೆಕ್ಷನ್ ಕೊಟ್ಟಿಲ್ಲ ಅಂದ್ರೂ ಕೂಡ, ಅಂದರೆ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಇಂದನೂ ಕೂಡ ನೀವು ಆನ್ ಮಾಡಿಕೊಂಡು ನೀವು ಯೂಟ್ಯೂಬ್ ಅಥವಾ ಏನಾದ್ರು ಪ್ಲೇ ಮಾಡಿದ್ರೆ ನಿಮಗೆ ಎಕ್ಸಾಕ್ಟ್ ನಿಮಗೆ 4K ಆ ಒಂದು ವಿಷನ್ಸ್ನ ಕೊಡುವಂಥ ಒಂದು Projectr ಅಂತ ಹೇಳ್ಬೋದು. ಸೊ ಅದು ಬಿಟ್ಟರೆ ನಿಮಗೆ ಇದ್ರ ಸ್ಪೆಸಿಫಿಕೇಶನ್ನ ವಿಚಾರಕ್ಕೆ ಬರೋದಾದ್ರೆ ಕೆಲವೊಂದಷ್ಟು ಸ್ಪೆಸಿಫಿಕೇಶನ್ಸ್ ಕೂಡ ಇದರಲ್ಲೇ ಇರುವಂಥದ್ದು. ಸೊ ನೋಡ್ತಾ ಇರ್ಬೋದು ನೀವು. ಹಾಗೆ ನಿಮಗೆ ಪ್ರಾಜೆಕ್ಟರ್ನ ನಿಮಗೆ ಮೇನಲ್ಲಿ ಬರೋದಾದ್ರೆ ನಿಮಗೆ ಕೆಲವೊಂದಷ್ಟು ಬಟನ್ಸ್ ಕೂಡ ಇರುವಂಥದ್ದು. ನೋಡೋಕ್ಕೆ ಒಂಥರ ಟಚ್ ರೀತಿ, ಅಂದರೆ ಟಚ್ ಸೆನ್ಸರ್ ರೀತಿ ಬಟನ್ಸ್ ಥರ ಕಾಣಿಸುತ್ತೆ. ಬಟ್ ಇದು ಒಂಥರ ಮ್ಯಾನ್ಯುವಲ್ ಆಗಿ ನಿಮಗೆ ಬಟನ್ಸ್ ವರ್ಕ್ ಆಗುವಂಥದ್ದು. ಸೊ ಅಷ್ಟೇ ಅಲ್ಲ, ಅದು ಬಿಟ್ಟರೆ ನಿಮಗೆ ಹಿಂದ್ಗಡೆ ಬಂದರೆ, ಅಂದರೆ ಇದರ ಬ್ಯಾಕ್ ಸೈಡ್ ಬಂದರೆ ನಿಮಗೆ 10 ವ್ಯಾಟ್ನ ಒಂದು ಸ್ಪೀಕರ್ಸ್ ಕೂಡ ಇರುವಂಥದ್ದು. ಸೊ ಹಾಗೆ ನಿಮಗೆ ಇದರ ಲೆಫ್ಟ್ ಸೈಡ್ನ ವಿಚಾರಕ್ಕೆ ಬರೋದಾದ್ರೆ ಒಂದು ಪವರ್ ಕನೆಕ್ಷನ್ಸ್ ಕೋಸ್ಕರ ಒಂದು ಫೋರ್ಸ್ ಕೂಡ ಇರುವಂಥದ್ದು. ಅಷ್ಟೇ ಅಲ್ಲ, ಇದರಲ್ಲಿ ನಿಮಗೆ ಕ್ಲಾರಿಟಿನ ಅಡ್ಜಸ್ಟ್ಮೆಂಟ್ ಮಾಡೋಕ್ಕೋಸ್ಕರ ನಿಮಗೆ ಒಂದು ಸ್ಕ್ರೋಲಿಂಗ್ ಬಟನ್ಸ್ ಕೂಡ ಇದರಲ್ಲೇ ಇರುವಂಥದ್ದು. ಸೊ ಅದು ಬಿಟ್ಟರೆ ನಿಮಗೆ ಇನ್ನು ಇದರ ಫೋರ್ಸ್ಗಳ ವಿಚಾರಕ್ಕೆ ಬರೋದಾದ್ರೆ ಇದರಲ್ಲಿ ನಿಮಗೆ ಡಬಲ್ HDMI ports ಕೂಡ ಕೊಟ್ಟಿರುವಂಥದ್ದು. ಅಂದರೆ ನಿಮ್ಮ ಲ್ಯಾಪ್ಟಾಪ್ಸ್ ಆಗಿರಲಿ, ಮೊಬೈಲ್ಸ್ ಆಗಿರಲಿ, ಅಥವಾ ನಿಮ್ಮ DTH cable ಆಗಿರಲಿ, ಅಥವಾ ಕೇಬಲ್ ಕನೆಕ್ಷನ್ಸ್ ಆಗಿರಲಿ, ನೀವು HDMI cable ಮೂಲಕ ನೀವು ಇದನ್ನ ಕನೆಕ್ಷನ್ ಕೊಟ್ಕೊಂಡು ನೀವು 100 ಅಂದರೆ ಮಿನಿಮಮ್ ನೀವು 50 ಇಂಚಸ್ಸಿಂದ ನೀವು ಇದನ್ನ 200 ಇಂಚಸ್ಗಳಷ್ಟು ದೊಡ್ಡದಾಗಿ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ನೀವು ಥಿಯೇಟರ್ ರೀತಿ ಸೆಟಪ್ ಕೂಡ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಇದರಲ್ಲಿ ಡಬಲ್ USB ಕೊಟ್ಟಿರುವಂಥದ್ದು. ಅಂದರೆ ನಿಮಗೆ ಪೆನ್ ಡ್ರೈವ್ ಆಗಿರಲಿ ಅಥವಾ ಮೆಮೊರಿ ಕಾರ್ಡು, ಈ ಥರ ಒಂದು ಸ್ಲಾಟ್ಗೋಸ್ಕರ ನಿಮಗೆ USB, ಎರಡು USB ಕೂಡ ಕೊಟ್ಟಿರುವಂಥದ್ದು. ಅಷ್ಟೇ ಅಲ್ಲ, ನಿಮಗೆ AV ಮತ್ತು ಹೆಡ್ಫೋನ್ ಜಾಕ್ಸ್ ಕೂಡ ಇದರಲ್ಲಿ ಇರುವಂಥದ್ದು. ಸೊ ಈ Projectr ನಿಮಗೆ ಕಂಪ್ಲೀಟ್ಲಿ ಆಂಡ್ರಾಯ್ಡ್ ಪ್ರಾಜೆಕ್ಟ್ ಆಗಿರೋದ್ರಿಂದ ನಿಮಗೆ ಇದ್ರಲ್ಲಿ ಬ್ಲೂಟೂತ್ 5.1 ಬ್ಲೂಟೂತ್ ಆಪ್ಷನ್ಸ್ ಕೂಡ ಇರುವಂಥದ್ದು, ಅಂದರೆ ಫಾಸ್ಟ್ ಆಗಿ ಪೇರಿಂಗ್ ಆಗುವಂಥದ್ದು. ಸೊ ಅದಷ್ಟೇ ಅಲ್ಲ, ನಿಮಗೆ ಡುಬಲ್ ವೈಫೈ ನಿಮಗೆ ಸಪೋರ್ಟ್ ಮಾಡುವಂಥದ್ದು, 2.4G ಮತ್ತು ನಿಮಗೆ 5G ಕೂಡ ಇದು ಸಪೋರ್ಟ್ ಮಾಡುವಂಥ ಒಂದು Projectr ಅಂತ ಹೇಳ್ಬೋದು. ಇನ್ನು ಇದರ ವಿಡಿಯೋ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಇದನ್ನ ಡೈರೆಕ್ಟ್ ಆಗಿ ನಾನು ಇವಾಗ ನಿಮಗೆ ಒಂದು ವಿಷನ್ನ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಡ್ತೀನಿ, ಯಾವ ಥರ ಒಂದು ಕ್ವಾಲಿಟಿ ಬರುತ್ತೆ ಅನ್ನೋದನ್ನ ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು Projectr ಏನಾದ್ರು ನಿಮಗೆ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಇವಾಗ ಪ್ರಾಕ್ಟಿಕಲ್ ಆಗಿ ನಿಮಗೆ ವಿಡಿಯೋ ಕ್ವಾಲಿಟಿ ಯಾವ ಥರ ಬರುತ್ತೆ ಅನ್ನೋದಕ್ಕೋಸ್ಕರ ನಿಮಗೆ ನಾನು ಇವಾಗ Projectr ಈ ರೀತಿಯಾಗಿ ಸೆಟಪ್ ಮಾಡ್ಕೊಂಡಿದ್ದೀನಿ. ನೀವು ಅವೆಲ್ಲ ಗಮನಿಸ್ತಿರ್ಬೋದು, ಯಾವುದೇ ಒಂದು ಕಲೆಕ್ಷನ್ಸ್ ನಾನು ಈ ಒಂದು Projectr ಕೊಟ್ಟಿಲ್ಲ ಅಂತ ಹೇಳ್ಬೋದು. ಅಂದರೆ ಪವರ್ ಕನೆಕ್ಷನ್ ಒಂದು ಬಿಟ್ಟರೆ ನಿಮಗೆ ಯಾವುದೇ ಒಂದು DTH connections ಆಗಿರಲಿ, ಪೆನ್ಡ್ರೈವ್ ಆಪ್ಷನ್ಸ್ ಆಗಿರಲಿ, ಯಾವುದೇ ಒಂದು ನಿಮಗೆ ಕನೆಕ್ಷನ್ಸ್ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಸೊ ನೋಡೋಣ, ಇವಾಗ ನಿಮ್ಮ ಮೊಬೈಲಲ್ಲಿರುವಂಥ ಹಾಟ್ಸ್ಪಾಟ್ ನೀವು ಕನೆಕ್ಟ್ ಮಾಡಿಕೊಂಡು ಇದು ನೇಟಿವ್ ನಿಮಗೆ 4K resolution ಯಾವ ರೀತಿಯಾಗಿ ಕೊಡುತ್ತೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಸೊ ನಿಮ್ಮ ಹತ್ರ ಏನಾದರೂ ವೈಫೈ ಇದ್ರೆ ಡೈರೆಕ್ಟಾಗಿ ನಿಮ್ಮ ಹತ್ರ ರೋಟರ್ ಆಗಿರಲಿ ಅಥವಾ ಫೈಬರ್ ಕನೆಕ್ಷನ್ಸ್ ಆಗಿರಲಿ ಅದೆಲ್ಲ ಇದ್ರೂ ಕೂಡ ನೀವು ಇದನ್ನ ಆರಾಮಾಗಿ ಕನೆಕ್ಟ್ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ನಿಮ್ಮ ಮನೇಲಿ ಏನಾದರೂ ಸೌಂಡ್ ಬಾರ್ ಏನಾದ್ರು ಸೌಂಡ್ ಬಾಕ್ಸು ಈ ಥರ ಇದ್ರೂ ಕೂಡ ಅದರಲ್ಲಿ ಬ್ಲೂಟೂತ್ ಆಪ್ಷನ್ಸ್ ಇರೋದ್ರಿಂದ, ಇದರಲ್ಲೂ ಕೂಡ ಬ್ಲೂಟೂತ್ ಆಪ್ಷನ್ಸ್ ಇರೋದ್ರಿಂದ ನೀವು ಯಾವುದೇ ಒಂದು ವೈರ್ ಕನೆಕ್ಷನ್ಸ್ ಇರದೆ ನೀವು ಇದನ್ನ ಕನೆಕ್ಟ್ ಮಾಡ್ಕೊಳ್ಬಹುದು. ಈ ಒಂದು Projectr ನಿಮಗೆ ಓಪನ್ ಮಾಡಿದ ತಕ್ಷಣ ನಿಮಗೆ ಈ ತರ ಒಂದು ಮೆನ್ಯೂ ಕಾಣಿಸ್ತಾ, ಅಂದ್ರೆ ಮೆನ್ಯೂ ಕಾಣಿಸ್ತಿರುವಂತದ್ದು. ಸೊ ನೀವು ಕೆಲವೊಂದಷ್ಟು ಅಪ್ಲಿಕೇಶನ್ಸ್ ಕೂಡ ಇಲ್ಲಿರುವಂತದ್ದು, ನಿಮಗೆ ಕ್ಯಾಸ್ಟ್ ಆಪ್ಷನ್ಸ್ ಕೂಡ ಇರುವಂತದ್ದು, ಹಾಗೆ ನಿಮಗೆ ಸ್ಕ್ವೇರ್ ಆಪ್ಷನ್ಸ್ ಇರುವಂತದ್ದು, ಹಾಗೆ ನಿಮಗೆ ಫೈಲ್ ಬ್ರೌಸರ್ ಆಗಿರುವಂಥದ್ದು, ಸೆಟ್ಟಿಂಗ್ಸ್ ಆಗಿರ್ಬೋದು, ಕೀಸ್ಟೋನ್ ಆಗಿರುವಂಥದ್ದು. ಸೊ ಹಾಗೆ ನಿಮಗೆ Netflix, YouTube, Google Play Store ಮತ್ತು ಆ್ಯಪ್ಸು ಈ ಥರ ಒಂದು ಮೆನು ನಿಮಗೆ ಬರುವಂಥದ್ದು. ಸೊ ನಿಮಗೆ ಮಿರಾಕ್ಯಾಸ್ಟ್ ಇದ್ರೆ ಏನಪ್ಪ ಯೂಸ್ ಆಗುತ್ತೆ ಅಂತಂದ್ರೆ, ನೀವೇನಾದರೂ ಮಕ್ಕಳಿಗೆ ಏನಾದರೂ ಟ್ಯೂಷನ್ ಹೇಳ್ಕೊಡ್ತೀನಿ ಅಂತಂದ್ರೆ ಒಂದು 100, 150 ಮತ್ತು 200 ಇಂಚಸ್ಗಳಲ್ಲಿ ನಿಮ್ಮ ಮಕ್ಕಳಿಗೆ ಏನಾದರೂ ಒಂದು ಟ್ಯೂಷನ್ ಹೇಳ್ಕೊಡ್ತೀನಿ ಅಂತಂದ್ರೆ ವೈರ್ಲೆಸ್ ಮುಖಾಂತರ ನಿಮ್ಮ ಮೊಬೈಲಲ್ಲಿ ಯಾವುದೇ ಒಂದು ವೈರ್ ಕನೆಕ್ಟ್ ಮಾಡ್ದೇನೆ ನೀವು ಮೊಬೈಲಲ್ಲಿ ಯಾವ ಥರ ಯೂಸ್ ಮಾಡ್ತೀರೋ ಅಷ್ಟು ದೊಡ್ಡದಾಗಿ ನಿಮ್ಮ ಗೋಡೆ ಮೇಲೆ ಸಹ ಬರುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ಡೆಮೋ ಕೂಡ ನಾನು ತೋರಿಸ್ತಾ ಇದ್ದೀನಿ. ಸೊ ಯಾವುದೇ ಒಂದು ವೈರ್ ಕನೆಕ್ಷನ್ ಇಲ್ಲದೇನೆ ನಿಮ್ಮ ಮೊಬೈಲಲ್ಲಿ ನೀವು ಯಾವ ರೀತಿಯಾಗಿ ಯೂಸ್ ಮಾಡ್ತೀರಾ ಆ ಥರ ನಿಮಗೆ ಸ್ಕ್ರೀನಲ್ಲಿ ಬರುತ್ತೆ. ಇನ್ನು ನಿಮಗೆ ಸೆಕೆಂಡ್ ಆಪ್ಷನ್ಸ್ಗೆ ಹೋದ್ರೆ ನೀವೇನಾದರೂ DTH connections ಮಾಡ್ಕೋತೀನಿ ಅಂತಂದ್ರೆ, ಅಥವಾ ನೀವು DTH connection ಮಾಡ್ಕೊಂಡಾಗ ಅಥವಾ ಕೇಬಲ್ ಕನೆಕ್ಷನ್ ಕೊಟ್ಟಾಗ ನಿಮಗೆ HDMI ಮತ್ತು AV port. So ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ TV, ನಿಮ್ಮ ಟಿವಿಯಲ್ಲಿರೋ ಅಂದರೆ ನಿಮ್ಮ ಕೇಬಲ್ ಕನೆಕ್ಷನ್ ಇರುವಂಥ ಒಂದು ಸೆಟ್ಟಿಂಗ್ಸ್ ಇಲ್ಲಿ ಕೂಡ ಓಪನ್ ಆಗುವಂಥದ್ದು. ಅದು ಬಿಟ್ಟರೆ ನೀವೇನಾದರೂ ಪೆನ್ ಡ್ರೈವ್ ಹಾಕೊಳ್ತೀನಿ ಮತ್ತೆ ನೀವು ಮೆಮೊರಿ ಕಾರ್ಡ್ ಏನಾದರೂ ಹಾಕೊಳ್ತೀನಿ ಅಂದರೆ ಫೈಲ್ ಬ್ರೌಸರ್ಗೆ ಹೋಗಿ ಕೂಡ ಚೆಕ್ ಮಾಡ್ಕೋಬಹುದು. ಇನ್ನು ಸೆಟ್ಟಿಂಗ್ನ ವಿಚಾರಕ್ಕೆ ಬರೋದಾದ್ರೆ ಅಷ್ಟು ಸೆಟ್ಟಿಂಗ್ಸ್ಗಳು ಇಲ್ಲಿ ನಿಮಗೆ ಓಪನ್ ಆಗುವಂಥದ್ದು. ಅಂದರೆ ನಿಮ್ಮ ಮನೆಯಲ್ಲಿ ಏನಾದರೂ ನೀವು ಫೈಬರ್ ಕನೆಕ್ಷನ್ ಹೊಂದಿದ್ರೆ, ಅಥವಾ ನಿಮ್ಮ ಮನೆಯಲ್ಲಿ ಏನಾದ್ರು ರೋಟರ್ ಹೊಂದಿದ್ರೆ, ಅಥವಾ ಅದು ಎರಡೂ ಇಲ್ಲ ಅಂದ್ರೂ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಇಂದನೂ ಕೂಡ ನೀವು ಇದರಲ್ಲಿ ವೈಫೈ ಕನೆಕ್ಷನ್ ಕೊಟ್ಕೊಂಡು ನೀವು ಈ Projectr ಕನೆಕ್ಟ್ ಮಾಡ್ಕೋಬಹುದು. Projectr ಕನೆಕ್ಟ್ ಮಾಡ್ಕೊಂಡು ನೀವು ಯೂಟ್ಯೂಬ್ ಆಗಿರಲಿ, ಕೆಲವೊಂದಷ್ಟು OTT ಆ್ಯಪ್ಗಳನ್ನು ಕೂಡ ನೀವು ಇದರಲ್ಲಿ ನೋಡ್ಬೋದು. ಫಾರ್ ಎಕ್ಸಾಂಪಲ್ ನೋಡ್ಬೋದು. ಸೊ ನೀವು ನೆಟ್ವರ್ಕ್ ಸೆಟ್ಟಿಂಗಲ್ಲಿ ಹೋದ್ರೆ ನಿಮಗೆ ವೈಫೈ ಅಂದರೆ ವೈಫೈ ನೀವು ಆನ್ ಮಾಡಿದ್ರೆ, ಅಂದರೆ ಮೊಬೈಲ್ ಹಾಟ್ಸ್ಪಾಟ್ ಆನ್ ಮಾಡಿದ್ರೆ ಇಲ್ಲಿ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ನೇಮ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಪಾಸ್ವರ್ಡ್ ಹಾಕಿದ್ರೆ ನಿಮಗೆ ಮೊಬೈಲ್ ಹಾಟ್ಸ್ಪಾಟ್ ಇಂದನೂ ಕೂಡ ಇದು ಕನೆಕ್ಟ್ ಆಗುತ್ತೆ. ಸೊ ಅದು ಬಿಟ್ಟರೆ ನಿಮಗೆ ಕೆಲವೊಂದಷ್ಟು ಆಪ್ಷನ್ಸ್ ಕೂಡ ಇಲ್ಲಿರುವಂಥದ್ದು. ಅಂದರೆ ಪಿಕ್ಚರ್ ಏನಾದರೂ ನೀವು ಶಾರ್ಪ್ನೆಸ್ಸು ಮತ್ತು ಬ್ರೈಟ್ನೆಸ್ ಏನಾದರೂ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ತೀನಿ ಅಂದ್ರೂ ಕೂಡ ಅಲ್ಲೂ ಕೂಡ ಮಾಡ್ಕೊಳ್ಬೋದು. ಇನ್ನು ಪ್ರೊಜೆಕ್ಷನ್ ಮೋಡಲ್ಲಿ ಹೋಗ್ಬೋದು. ಹಾಗೆ ನೀವೇನಾದರೂ ಕೀಸ್ಟೋನ್ ಆಪ್ಷನ್ಗೆ ಬಂದರೆ, ಸೊ ನಿಮ್ಮ ಒಂದು ಗೋಡೆ ಸರಿಯಾಗಿ ರೀತಿ ಇರಲಿಲ್ಲ ಅಂತಂದ್ರೆ ಅದಕ್ಕೆ ಹೊಂದಿಕೊಳ್ಳೋ ತರ ನೀವು ಇದನ್ನ ಸೆಟ್ ಕೂಡ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ತಾ ಇರ್ಬೋದು.
ಸೊ ನೀವು ಯಾವ ರೀತಿ ಬೇಕಾದರೂ ಇದನ್ನ ನೀವು ಅಡ್ಜಸ್ಟ್ ಕೂಡ ಮಾಡ್ಕೊಳ್ಬೋದು. ಅದು ಬಿಟ್ಟರೆ ನಿಮಗಿನ್ನು ಇದು 50 ಇಂಚಸ್ಸಿಂದ ನಿಮಗೆ ಅಂದರೆ ಮಿನಿಮಮ್ ನೀವು 50 ಇಂಚಸ್ಸಿಂದ ನೀವು ಇದನ್ನು ಮ್ಯಾಕ್ಸಿಮಮ್ ನೀವು ಇದನ್ನ 200 ಇಂಚಸ್ಗಳಷ್ಟು ಕೂಡ ನೀವು ಇದನ್ನ ದೊಡ್ಡದಾಗಿ ಕೂಡ ಮಾಡ್ಕೋಬಹುದು. ಅಡ್ವಾಂಟೇಜ್ ಆಪ್ಷನ್ ಅಂದರೆ ಇದು 4K ನಿಮಗೆ ನೇಟಿವೇ 4K ರೆಸಲ್ಯೂಷನಲ್ಲಿ ಕೊಡುತ್ತೆ. ಸೊ ನಿಮಗೆ 8K ವರೆಗೂ ಕೂಡ ನಿಮಗೆ ಇದು ಸಪೋರ್ಟ್ ಮಾಡುವಂಥ ಒಂದು Projectr ಅಂತ ಹೇಳ್ಬೋದು. ಸೊ ಈ ಒಂದು ಬೆಲೆಗೆ ಸುಮಾರು ಜನ ಕೇಳ್ತಾರೆ, ನಾವು ಎಲ್ಲ ವಿಡಿಯೋದಲ್ಲೂ ಕೂಡ ನೀವು ಸೂಪರ್ ಸೂಪರ್ ಅಂತೀರಾ ಸರ್, ಯಾವುದು ತಗೊಳ್ಬೇಕು ಅಂತ ಕೇಳ್ತಿರ್ತಾರೆ. ಸೊ ನಾನೇ ಹೇಳ್ತಾ ಇರೋದು ಇಷ್ಟೇ ನಿಮಗೆ, ಏನಪ್ಪಾ ಅಂದರೆ ಈ 13,000 ರೂಪಾಯಿ ಒಂದು ಬೆಲೆಗೆ Projectರ್ಗೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಬೇಕು. ಫಾರ್ ಎಕ್ಸಾಂಪಲ್ ಈ 13,000 ಅದನ್ನ 20,000 ರೂಪಾಯಿಗೆ ಬೆಲೆಗೆ ಮಾರಾಟ ಮಾಡ್ತಿದ್ರೆ ಈ ಒಂದು Projectr ಸರಿ ಇಲ್ಲ ಅಂತ ಹೇಳಬೇಕಾಗುತ್ತೆ. ಯಾಕಂತಂದ್ರೆ ಅದು 13,000 ಇರೋದನ್ನ 20,000 ರೂಪಾಯಿಗೆ ಮಾರಿದ್ರೆ ಸರಿ ಇಲ್ಲ ಅಂತ ಹೇಳ್ಬೋದು. ಬಟ್ ನಿಮ್ಮ ಬಜೆಟ್ ಏನಾದ್ರು 13,000 ರೂಪಾಯಿ ಏನಾದ್ರು ಇದ್ರೆ ಸೊ ಈ ಒಂದು 4K ಕ್ವಾಲಿಟಿಯ Projectr ತುಂಬ ಒಳ್ಳೆ ಕ್ವಾಲಿಟಿಯ ಒಂದು Projectr ಅಂತಾನೆ ಹೇಳಬೇಕಾಗುತ್ತೆ. ಸೊ ಬನ್ನಿ, ಇದು ಇವಾಗ ನಾನು ಯೂಟ್ಯೂಬ್ ಓಪನ್ ಮಾಡ್ತೀನಿ. ಯೂಟ್ಯೂಬಲ್ಲಿ ನಿಮಗೆ ಯಾವ ಥರ ಒಂದು ಕ್ವಾಲಿಟಿ ಬರುತ್ತೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಈ ಒಂದು Projectರ್ಗೆ ಯಾವುದೇ ರೀತಿ ಕನೆಕ್ಷನ್ಸ್ ಮಾಡಿಲ್ಲ, ಜಸ್ಟ್ ನಮ್ಮ ಮೊಬೈಲಿಂದ ನಿಮಗೆ ಹಾಟ್ಸ್ಪಾಟ್ ಆನ್ ಮಾಡಿಬಿಟ್ಟು ಕನೆಕ್ಷನ್ ಮಾಡಿದ್ದೀನಿ ಬಿಟ್ಟರೆ ಯಾವುದೇ ಒಂದು DTH connection ಆಗಿರಲಿ, ಪೆನ್ಡ್ರೈವ್ ಆಗಿರಲಿ, ಯಾವುದೇ ಒಂದು ಕನೆಕ್ಷನ್ಸ್ ಮಾಡಿಲ್ಲ. ಈಗ ಡೈರೆಕ್ಟಾಗಿ ನಾನು ಇವಾಗ ಯೂಟ್ಯೂಬ್ ಕೂಡ ಹೋಗ್ತಾ ಇದ್ದೀನಿ, ನೋಡ್ಬೋದು ನೀವು. ಯೂಟ್ಯೂಬ್ನು ಕೂಡ ನಾನು ಪ್ಲೇ ಮಾಡ್ತೀನಿ. ಹಾಗೆ ನಿಮಗಿದು ನೇಟಿವ್ ಎಷ್ಟು ರೆಸಲ್ಯೂಷನ್ ಅಲ್ಲಿ ನಿಮಗಿದು ಬರುತ್ತೆ, ಹಾಗೆ ಪಿಕ್ಚರ್ ಕ್ವಾಲಿಟಿ ನಿಮಗೆ ಯಾವ ಥರ ಬರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲ, ಇದು ನಿಮಗೆ 7500 ನಿಮಗೆ ಒಂದು ಲೂಮಿನೆನ್ಸ್ ಹೊಂದಿರುವಂಥದ್ದು. ಸೊ 5000 ನಿಮಗೆ ಕಾಂಟ್ರಾಸ್ಟ್ ರೇಟಿಯೋ ಕೂಡ ಇರುವಂಥದ್ದು. ಹಾಗೆ ನಿಮಗೆ ಲ್ಯಾಂಪ್ ಅವರ್ಸ್ ಬಂದ್ಬಿಟ್ಟು ನಿಮಗೆ 50,000 ಅವರ್ಸ್ ನಿಮಗೆ ಲ್ಯಾಂಪ್ ಅವರ್ಸ್ ಕೂಡ ಇರುವಂಥದ್ದು. ಸೊ ತಾವು ಗಮನಿಸ್ತಿರ್ಬೋದು ನಿಮಗೆ ಕ್ವಾಲಿಟಿ ಯಾವ ತರ ಬರ್ತಾ ಇದೆ ಈ ಒಂದು Projectr ಅಂತ ನೀವು ಗಮನಿಸ್ತಾ ಇರ್ಬೋದು. ಇದೇ ಒಂದು ಇಷ್ಟು ದೊಡ್ಡದು ಒಂದು ಟಿವಿ ಏನಾದ್ರು ನೀವು ಬೈ ಮಾಡ್ತೀನಿ ಅಂದ್ರೆ ನಿಮಗೆ 1.5 ಲಕ್ಷ 2 ಲಕ್ಷ ರೂಪಾಯಿ ಇರುತ್ತೆ. ಬಟ್ ನೀವೇನಾದ್ರೂ ಕಡಿಮೆ ದುಡ್ಡಲ್ಲಿ ಒಂದು ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡಕ್ಕೆ ಆಸೆ ಪಡೋರ್ಗೆ ಈ ಒಂದು Projectr ನಿಮಗೆ ಹೇಳಿ ಮಾಡಿಸ್ತಾ ಹೋಗ್ತಾರೆ ಇದೆ. ಜಸ್ಟ್ 13,000 ರೂಪಾಯಿ ಬೆಲೆಗೆ ನಿಮಗೆ ನೇಟಿವೇ ನಿಮಗೆ 4K support ಮಾಡುವಂತ ಒಂದು ಕ್ವಾಲಿಟಿ ಈ ಒಂದು Projectr ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ನೀವು ಗಮನಿಸಬಹುದು, ಇದು ನಿಮಗೆ ಯಾವ ಒಂದು ಪಿಕ್ಸೆಲ್ ರೆಸಲ್ಯೂಷನ್ ಅಲ್ಲಿ ನಿಮಗೆ ಇದು ವಿಡಿಯೋ ಕ್ಲಾರಿಟಿನ ಪ್ರೊಡ್ಯೂಸ್ ಮಾಡುತ್ತೆ ಅಂತಾನು ಕೂಡ ತೋರಿಸ್ಕೊಡ್ತೀನಿ. ನೋಡ್ಬೋದು ನೀವು 2160 ಪಿಕ್ಸೆಲ್ಸ್ ರೆಸಲ್ಯೂಷನ್ ಅಂದ್ರೆ ನಿಮಗೆ ಏನಾದರೂ ಬೇರೆ ಒಂದು Projectr ನಿಮಗೆ 1080 ಪಿಕ್ಸೆಲ್ಸ್ ಅಲ್ಲಿ ನೇಟಿವ್ ಬರುತ್ತೆ. ಬಟ್ ಇದು ನೇಟಿವೇ ನಿಮಗೆ 1260 ಪಿಕ್ಸೆಲ್ ಅಂದ್ರೆ 4K exact 4K ನಿಮಗೆ ಕೊಡುತ್ತೆ. ಹಾಗೆ ನಿಮಗೆ 8K video ಕೂಡ ನಿಮಗೆ ಇದು ಸಪೋರ್ಟ್ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್ ನೋಡ್ಬೋದು ನೀವು ಯಾವುದೇ ಒಂದು ಎಡ್ಜ್ ಅಲ್ಲೂ ಕೂಡ ನಿಮಗೆ ಯಾವುದೇ ರೀತಿ ಬ್ಲರ್ ಕೂಡ ಇಲ್ಲ. ಹಾಗೆ ನಿಮಗೆ ಡಾರ್ಕ್ ಒಂದು ಸೀನ್ಸ್ ಅಲ್ಲಿ ನಿಮಗೆ ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು.
तुमने न जाने क्या सपने।
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ.
ಸೊ ನೋಡ್ಬೋದು, ನಮ್ಮ RCB match ಕೂಡ ನೀವು ಇದ್ರಲ್ಲಿ ಗಮನಿಸ್ಬೋದು. RCB versus Chennai ಅಂದರೆ IPL ನೋಡುವಾಗ ಒಂಥರ ಮಜಾನೇ ಬೇರೆ ಅಂತ ಹೇಳ್ಬೋದು ಈ Projectr. ಯಾಕಂದರೆ ಆ ಥರ ಕ್ವಾಲಿಟಿಯಲ್ಲಿ ಅಂದರೆ ನೀವು ಆ ಒಂದು ಥಿಯೇಟ್ರಲ್ಲಿ ಕೂತ್ಕೊಂಡು ಒಂದು IPL match ನೋಡ್ತೀನಿ ಅನ್ನೋ ಥರ ಒಂದು ಫೀಲ್ ಆಗುತ್ತೆ ಈ Projectr. ಪ್ರಾಡಕ್ಟ್ನ ವಾರಂಟಿ ಮತ್ತು ಪ್ರೈಸ್ ಬಗ್ಗೆ ವಿಚಾರಕ್ಕೆ ಬರೋದಾದ್ರೆ, ಇದು ಅಮೆಜಾನ್ನಲ್ಲಿ ನೀವು ಸರ್ಚ್ ಏನಾದರೂ ಮಾಡ್ಕೊಂಡ್ರೆ ನಿಮಗೆ 15,000 ರೂಪಾಯಿ ಪ್ರೈಸ್ ಇರುವಂಥದ್ದು. ಅದೇ ನಮ್ಮ Gadget hub ನೀವು ಪರ್ಚೇಸ್ ಮಾಡ್ಕೊಂಡ್ರೆ ನಿಮಗೆ ಕೇವಲ ಇದು ನಿಮಗೆ ಒಂದು 13,000 ರೂಪಾಯಿದಲ್ಲಿ ಈ Projectr ಬರುವಂಥದ್ದು. ಹಾಗೇ ರೀತಿ ನೀವು ಆನ್ಲೈನಲ್ಲಿ ಏನಾದರೂ ತೊಗೊಂಡ್ರೆ ನಿಮಗೆ ವಾರಂಟಿ ಮತ್ತು ಸರ್ವಿಸ್ಗೆ ನಿಮಗೆ ಯಾವುದೇ ಥರ ಸಪೋರ್ಟ್ಸ್ ಇರಲ್ಲ. ಬಟ್ ನೀವು ನಮ್ಮ ಹತ್ರ ನಿಮಗೆ 2,000 ರೂಪಾಯಿ ನಿಮಗೆ ಕಡಿಮೆನೂ ಕೊಟ್ಟು ನಿಮಗೆ ಒಂದು ವರ್ಷಗಳ ಕಾಲ ನಿಮಗೆ ವಾರಂಟಿ ಕೂಡ ಸಿಗ್ತಾ ಇರುವಂಥದ್ದು. ಅದಾದ ನಂತರ ನಿಮಗೆ ಏನಾದರೂ ಸರ್ವಿಸ್ ಏನಾದರೂ ಬೇಕಿದ್ರೂ ಕೂಡ ನಾವೇ ಇದನ್ನ ರಿಪೇರಿ ಮಾಡಿ ಕೂಡ ಕೊಡುವಂಥದ್ದು. ಆ ಒಂದು ಫೆಸಿಲಿಟಿ ಕೂಡ ನಮ್ಮ ಹತ್ರ ಇರುವಂಥದ್ದು. ಅದರಲ್ಲ ಸ್ನೇಹಿತರೆ, ಈ ಒಂದು Projectr ಏನಾದರೂ ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ನಮ್ಮದು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ ಕೂಡ ಇರುವಂಥದ್ದು. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಅಂದರೆ ಈ ಪ್ರಾಡಕ್ಟು ನಿಮ್ಮ ಬಳಿ ತಲುಪಿದ ಮೇಲೆ ಕೂಡ ನೀವು ದುಡ್ಡು ಕೊಟ್ಟು ಅಲ್ಲಿಂದನೇ ಕೂಡ ತಗೊಳ್ಬೋದು. ಆ ಥರ ಒಂದು ಫೆಸಿಲಿಟಿ ಕೂಡ ನಮ್ಮ ಹತ್ರ ಇರುವಂಥದ್ದು. ಸೊ ಹಾಗೆ ನೀವು ಡೈರೆಕ್ಟ್ ಆಗಿ ಬಂದು ಏನಾದರೂ ಪರ್ಚೇಸ್ ಮಾಡ್ತೀನಿ ಅಂದರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಪ್ಪ ಅಂದರೆ KR hospital circle near ನಿಮಗೆ ಕಣ್ಣನ್ ಲ್ಯಾಬ್ ಅಂತ ಬರುತ್ತೆ. ಕಣ್ಣನ್ ಲ್ಯಾಬ್ ಪಕ್ಕದಲ್ಲಿ ನಮ್ಮದು Gadget hub ಅನ್ನೋ ಒಂದು ಶಾಪ್ ಕೂಡ ಇರುವಂಥದ್ದು. ಡೈರೆಕ್ಟ್ ಆಗಿ ಬಂದು ಕೂಡ ನೀವು ಪರ್ಚೇಸ್ ಕೂಡ ಮಾಡ್ಕೋಬಹುದು ಅಂತ ಹೇಳ್ತಾ, ಸೊ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮಗೆಲ್ಲರಿಗೂ ಸಿಗ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ, ಯಾಕಂದರೆ ಇದೇ ಥರದ ವಿಡಿಯೋಗಳು ನಿಮಗೆ ಅಪ್ಲೋಡ್ ಮಾಡಿದಾಗ ನಿಮ್ಮ ಯೂಟ್ಯೂಬ್ಗೆ ಮೊದಲೇ ಬರುತ್ತೆ ಅಂತ ಹೇಳ್ತಾ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮಗೆಲ್ಲರೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.